ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್ರಾಜ್, ಮಂಗಳೂರು ಜೈಲಿಗೆ ಯಾವ ರೀತಿಯ ಕೈದಿಗಳಿಗೆ ಗಾಂಜಾ ಸಪ್ಲೈ ಆಗ್ತಾ ಇದೆ ಅನ್ನೋದು ದೃಶ್ಯಗಳಲ್ಲಿ ನಾವು ನೋಡ್ತಾ ಇದೀವಿ. ಅಲ್ಲಿನ ಅಧಿಕಾರಿಗಳು ಇದನ್ನ ಚಹಾ ಪುಡಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೊಂದು ಕುರುಡ್ರಾಗಿದಾರ ಹಾಗಾದ್ರೆ ಅಧಿಕಾರಿಗಳು?
ಪ್ರಗತಿ, ಮಂಗಳೂರು ಜೈಲಿನ ಕರ್ಮಕಾಂಡದ ಇತಿಹಾಸ ಬಹುಶಃ ಇದೇ ಮೊದಲಲ್ಲ. ಕಳೆದ ಸಾಕಷ್ಟು ವರ್ಷಗಳ ಹಿಂದೆ ಅಲ್ಲಿಗೆ ಮಾರಕಾಸ್ತ್ರಗಳು ಪೂರೈಕೆಯಾಗಿ ಜೈಲಿನ ಒಳಗಡೆ ಒಂದು ಡಬಲ್ ಮರ್ಡರ್ ಕೂಡ ಆಗಿತ್ತು. ಆ ಬಳಿಕ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಜೈಲಿನಲ್ಲಿ ಕೈಗೊಳ್ಳಲಾಗಿತ್ತು. ಆದರೆ ಈಗ ಅದೆಲ್ಲವೂ ಕೂಡ ಸಡಿಲಾಗಿದೆ. ಅದರ ಒಳಗೆ ಮೊಬೈಲ್ ಬಳಕೆ ಮಾಡ್ತಾರೆ, ಮಾರಕಾಸ್ತ್ರಗಳನ್ನು ಯೂಸ್ ಮಾಡ್ತಾರೆ, ಬೇರೆ ಬೇರೆ ಆರೋಪಗಳು ಗಂಭೀರವಾಗಿ ಇದ್ದಂಥದ್ದೇ. ಆ ಇತಿಹಾಸದ ಪ್ರಕಾರ ಕಳೆದ ಒಂದು ಎರಡು ಮೂರು ತಿಂಗಳಲ್ಲೇ ಸುಮಾರು ಮೂವತ್ತು ಬಾರಿ ಈ ರೀತಿಯಾಗಿ ಗೋಡೆಗಳ ಗೋಡೆಯಿಂದ ಮೇಲೆ ಗಾಂಜಾ ಪತ್ ಪ್ಯಾಕೆಟ್ಗಳನ್ನು ಎಸೆದಿರುವಂಥ ಘಟನೆಗಳು ನಡೆದಿದೆ. ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ I R ಕೂಡ ಇಂಥದ್ದು ಪ್ರತ್ಯೇಕವಾದ ಎಫ್ I ಆರ್ಗಳು ಕೂಡ ದಾಖಲಾಗಿದೆ. ಆದರೆ ನಿನ್ನೆ ಇದಕ್ಕೆ ಪೂರಕ ಸಾಕ್ಷ್ಯವಾಗಿ ಸಿಕ್ಕಿರುವಂಥದ್ದು ಮಾಜಿ ಮೇಯರ್ ಅವರು ಸಂಚರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇಬ್ಬರು ಈ ರೀತಿಯಾಗಿ ಪ್ಯಾಕೆಟ್ಗಳನ್ನು ಎಸೆದು ಹೋಗ್ತಾ ಇರುವಂಥದ್ದು ಬಹಳ ಹಾಡಹಗಲೇ ಆಗ್ತಾ ಇದೆ. ಯಾಕಂದ್ರೆ ಆ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಸಿಟಿಯ ಹೃದಯ ಭಾಗದಲ್ಲಿರುವಂಥ ಒಂದು ಜೈಲು, ಅದಕ್ಕೆ ಆಳೆತ್ತರದ ಗೋಡೆಗಳಿವೆ. ಆ ಗೋಡೆಗಳ ಪಕ್ಕದಲ್ಲಿಯೇ ಕರ್ನಾಟಕ ಅಂದ್ರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಒಂದಷ್ಟು ಅಧಿ ಪೊಲೀಸ್ ಅಧಿಕಾರಿಗಳನ್ನೇ ಅಂದ್ರೆ ಸಿಬ್ಬಂದಿಯನ್ನು ಕೂಡ ಅದರ ಗೋಡೆಗಳ ಪಕ್ಕದಲ್ಲಿ ನೇಮಕ ಮಾಡಲಾಗಿದೆ. ಅಂದ್ರೆ ಅವ್ರು ಯಾರು ಕೂಡ ಎಸ್ದು ಹೋಗ್ತಾರೆ ಅದನ್ನೆಲ್ಲವನ್ನ ಕೂಡ ಕಾಯ್ಲಿಕ್ಕೋಸ್ಕರ ಅವರನ್ನ ನೇಮಕ ಮಾಡಿರುವಂಥದ್ದು. ಆದ್ರೆ ಅವರಿರುವಂಥ ಹೊತ್ತಿನಲ್ಲೇ ಅಲ್ಲಿ ಅವರ ಕಣ್ಣೆದುರಲ್ಲಿ ಹಾಡಹಗಲೇ ಈ ರೀತಿಯಾಗಿ ಎಸೆದು ಹೋಗ್ತಾರೆ. ಅದರ ಜೊತೆಗೆ ಅದನ್ನ ಕ್ಯಾಚ್ ಮಾಡ್ಲಿಕ್ಕೆ ಅಂದ್ರೆ ನೀವು ಹೇಳ್ಬೋದು ಹೊರಗಡೆಯಿಂದ ಯಾರೋ ಎಸಿತಾರೆ, ಆದ್ರೆ ಒಳಗಡೆಯಿಂದ ಪಿಕ್ ಮಾಡುವಾಗ ಅಷ್ಟು ಜನ ಸಿಬ್ಬಂದಿ ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ನಮಗೆ ಮೂಡುತ್ತೆ. ಯಾಕಂದ್ರೆ ಇದು ಜೈಲು ಅನ್ನುವಂಥದ್ದು, ಅದರ ಸರೌಂಡಿಂಗ್ ಏರಿಯಾಗಳಲ್ಲಿ ಬಹಳಷ್ಟು ಒಳಭಾಗದಲ್ಲಿ ಇಂಟರ್ನಲ್ಲಿ ಭದ್ರತೆಗಳು ಹೆಚ್ಚಿರುತ್ತೆ. ಆದ್ರೆ ಒಬ್ಬ ಹೊರಗಡೆಯಿಂದ ಎಸಿತಾನೆ, ಹೊರಗಡೆ ಎಸೆದು ಒಳಗಡೆ ಇರುವವನಿಗೆ ಹೇಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದಕ್ಕೂ ಕೂಡ. ಯಾಕಂದ್ರೆ ಇಡೀ ಮಂಗಳೂರು ಜೈಲಿಗೆ ಜಾಮರ್ ಅಳವಡಿಸಿದ್ದಾರೆ. ಆದ್ರೆ ಆ ಜಾಮರ್ನ ಇಂಪ್ಯಾಕ್ಟ್ ಆಗುವಂಥದ್ದು ಜೈಲಿನ ಹೊರಭಾಗದಲ್ಲಿರುವಂಥವರಿಗೆ ಮಾತ್ರ. ಒಳಭಾಗದಲ್ಲಿ ಜೈಲಿನ ಯಾರಿಗೂ ಕೂಡ ಮೊಬೈಲ್ ಬಳಕೆಗೆ ಯಾವುದೇ ರೀತಿಯಾದ ಅಡ್ಡಿ ಇಲ್ಲ. ಅದರ ಜೊತೆಗೆ ಅನೇಕ ಕೈದಿಗಳ ಬಳಿ ಮೊಬೈಲ್ಗಳಿವೆ. ಅವರವರ ಅವರ ಕುಟುಂಬಸ್ಥರ ಜೊತೆಗೆ ಮಾತನಾಡುವಂಥದ್ದು, ಬೇರೆ ಬೇರೆ ಅವರ ನೆಟ್ವರ್ಕ್ಗಳ ಜೊತೆಗೆ ಮಾತನಾಡುವಂಥದ್ದು ಮಾಡ್ತಾರೆ. ಇದು ಕೂಡ ಅಷ್ಟೇ, ಗಾಂಜಾವನ್ನ ಎಸೆಯುವ ಮೊದಲು ಆ ಏನು ಕ್ರಿಮಿನಲ್ಸ್ಗಳೇನಿದ್ದಾರೆ ಅವರವರಿಗೆ ಮೊದಲು ಫೋನ್ ಮಾಡ್ತಾರೆ. ಎಕ್ಸಾಕ್ಟ್ ಆಗಿ ಈ ಮರದ ಮರದ ನೇರಕ್ಕೆ ಈ ಗೋಡೆಯ ಬದಿಯಲ್ಲಿ ನಾವು ಗಾಂಜಾ ಎಸಿತೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆಗ ಅವರು ಬಂದು ಯಾರು ಒಳಗಡೆ ಇರುವಂಥ ವಿಚಾರಣೆ ದಿನ ಕೈದಿ ಏನಿದೆ ಅವನು ಬಂದು ನಿಲ್ತಾನೆ. ಅದರ ಆ ನಂತರ ಅವರು ಎಸಿತಾರೆ, ಅದನ್ನು ಇವರು ಎತ್ಕೊಂಡು ಹೋಗ್ತಾರೆ. ಇದರಲ್ಲಿ ಜೈಲಿನ ಅಧಿಕಾರಿಗಳು, ಜೈಲಿನ ಸಿಬ್ಬಂದಿ ಭಾಗಿಯಾಗದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇರುವಂಥದ್ದೇ ಒಂದು ಸಣ್ಣ ಜೈಲು, ಅಲ್ಲಿ ಸುಮಾರು ಜನ ಅಧಿಕಾರಿಗಳು, ಸಿಬ್ಬಂದಿಗಳು ಅದರ ಭದ್ರತೆಗಾಗಿ ಇದ್ದಾರೆ. ಹೀಗಿರುವಾಗ ಒಬ್ಬ ಕೈದಿ ಬಂದು ಅದನ್ನು ಎತ್ಕೊಂಡು ಹೋಗ್ತಾನೆ, ಅವರು ಎಸಿತಾರೆ ಅನ್ನುವಂಥದ್ದು ಬಹಳ ನಾಟಕೀಯ.
Okay,
ಅದರ ಜೊತೆಗೆ ಜೈಲಿನ ಅಧಿಕಾರಿಗಳು ಹೇಳ್ತಾರೆ ಕಾಫಿ ಪುಡಿಯನ್ನು ಎಸೆದಿರುವಂಥದ್ದು, ಹಾಗಾದ್ರೆ ಒಳಗಡೆ ಅವರಿಗೆ ಟೀ ಪುಡಿ ಕೊ ಟೀ ಕೊಡೋಲ್ವಾ, ಚಾ ಕೊಡೋಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನು ಗಂಭೀರ ಪರಿಗಣಿಸಬೇಕು, ಗೃಹ ಇಲಾಖೆ ಅದಕ್ಕೆ ಭದ್ರತೆಗೆ ಸಂಬಂಧಪಟ್ಟಂತೆ ಮತ್ತು ಇದರಲ್ಲಿ ಶಾಮೀಲಾಗಿರುವ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹಗಳು ಕೇಳಿಬಂದಿರುವಂಥದ್ದು.
thank you Bharathraj ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.